ಏ ಕುಕ್ಕಂಡಾರ ನಾವು ವಾಸಿಗೆ ಎದ್ದೋಗೋದು ಬೇಡ, ಕುಕ್ಕ ಇಲ್ಲಿ ಹೇಳ್ತೀನಿ. ಬಿಡಲ್ಲ ನಾವು ಅಂಗಡಿ ಓಪನ್ ಮಾಡಕ್ಕೆ ಇವತ್ತು. ಹ್ಞೂ, ಕರೆಸ್ಲಿ ಪರಮೇಶಪ್ಪನ್ನ, ನಮಗೆ ದುಡ್ಡು ಕೊಡ್ಬೇಕು ಅಷ್ಟೇನಿ. ನಾನು ಅವತ್ತು ಇಟ ಒಟ ನನ್ನ ಕೈಲಾಗಿದ್ದಿದ್ದು ಕೊಟ್ಟಿದ್ದೀನಿ. ಹಾಂ, ಅಂಗಡಿ ಓಪನ್ ಮಾಡೋಕ್ಕೆ ನಾನೆಲ್ಲ ನಾ ತಾಮನ್ ಕೊಟ್ಟಿರೋ ಅಂತ ದುಡ್ಡದು. ತಾಮನ್ ಕೊಡ್ಲಾಳು. ಇವ್ರು ಯಾಕಪ್ಪ ಇವರು ನಮ್ಮ ಅಂಗಡಿ ಮುಂದೆ ಹಿಂಗೆ ಬಂದು ಕೂತ್ಕೊಂಡವ್ರೆ? ಹ್ಞೂ, ಯಾಕೆ ಇವ್ರು ಹಿಂಗೆ ಬಂದು ಕೂತ್ಕೊಂಡವ್ರೆ? ಸೈಡಿಗೆ ಕುತ್ಕೊಳ್ರಿ. ಯಾಕೆ ಅಂಗಡಿ ಮುಂದೆ ಕೂತ್ಕೊಂಡಿದ್ದೀರಾ? ನಾವು ಬಿಡಲ್ಲ ಅಂಗಡಿ ಓಪನ್ ಮಾಡೋಕ್ಕೆ. ನಮ್ಗೆ ಎರಡಕ್ಕೊಂದು ತೀರ್ಮಾನ ಮಾಡಬೇಕು. ಹ್ಞೂ, ಸುಮ್ಮನೆ ನಾವು ಬಿಡಲ್ಲ. ನಮ್ಗೆ 20-25 ಸಾವಿರ ಅಲ್ಲ, ಫ್ರಿಜ್ಜು ಎಲ್ಲ ನಮ್ಗೆ ವಾಪಸ್ ಕೊಡ್ರಿ, ನಾವು ತಗೊಂಡೋಗ್ತಿತ್ತೀರ ಸಾಮಾನೆಲ್ಲ. ನಮಗೆ ದುಡ್ಡು ಕೊಡ್ರಿ. ದುಡ್ಡು ಕೊಡೋ ತನಕ ನಾವು ಎದ್ದಾಳಲ್ಲ. ಅಲ್ಲ, ನಮ್ಮ ಅಯ್ಯಪ್ಪ ಅಂಗಡಿ ಮಾಡಿರೋದು ಎಲ್ಲ ಅದೆಂಗೆ 30,000 ರೂಪಾಯಿ ಫ್ರಿಜ್ ಆಗುತ್ತೆ? 20-25 ಸಾವಿರ ರೂಪಾಯಿ ಕೊಟ್ರಿ ಅದು ಹೆಂಗೆ ಸರಿ ಆಗುತ್ತೆ? 30,000 ಡಬಲ್ ಡೋರಿಂಗ್ ಫ್ರಿಡ್ಜು, ಅದನ್ನ ನಮ್ಗೆ ವಾಪಸ್ ಕೊಡೋಕೆ ಹೇಳು ಅಷ್ಟೇನೆ. 20-25 ಸಾವಿರ ಬರೀ ಅಂಗಡಿಗೆ ಐಟಮ್ ಏನೈತೆ ಅದಕ್ಕೆ ಸರಿ ಆಗುತ್ತೆ. ಅಂಗಡಿ ಐಟಮ್ ಎಲ್ಲ ಇಕ್ಕೊಂಡು ಫ್ರಿಡ್ಜು ಮತ್ತು ಇನ್ನು ದೊಡ್ಡ ದೊಡ್ಡ ಐಟಮ್ ಏನಿದಾವೆ ಅವನ್ನೆಲ್ಲ ನಮ್ಗೆ ವಾಪಸ್ ಕೊಡ್ಲೇಳು. ಅಲ್ಲೇ ತನಕ ನಾವು ಬಿಡಲ್ಲ, ನಾವು ಹಿಂಗೆ ಕುಕ್ಕಂತೀವಿ, ಇದು ನಮ್ದು ಅಂಗಡಿ.
ಯಾಕೆ ಗಗನ, ಏನಾಯಿತು?
ಅಲ್ಲ ಅತ್ತೆ, ಎಲ್ಲ ನಾ ಕಸ ಗೀಸ ಎಲ್ಲ ಹೊಡೆದು ನೀರು ಹಾಕಮ್ಮ, ಇನ್ನೇನು ಇವತ್ತು ಅಂಗಡಿ ಓಪನಿಂಗ್ ಮಾಡೋಣ ಅಂತೇಳಿ ಹೇಳೈತೆ. ಅದು ತಂದಿಕ್ಕೈತೆ, ಮನೆ ತಕೊ ಬರ್ತೀನಿ ಅಂತ ಹೋಗೈತೆ. ಇವ್ರು ನೋಡಿದ್ರೆ ನಾನು ಅಡ್ಡ ಕೂತ್ಕೊಂತೀವಿ, ಬಿಡಲ್ಲ ಓಪನ್ ಮಾಡೋಕ್ಕೆ ಅಂತ ಹೇಳಿ ಅಡ್ಗಟ್ಕೊಂಡು ಕೂತ್ಕೊಂಡಿದ್ದಾರೆ. ನಮ್ಮ ಯಪ್ಪ ಮಾಡ್ತಿದ್ದು ಅಂಗಡಿನ, ನಮ್ಮವೆಲ್ಲ ಫ್ರಿಡ್ಜ್ ಇದಾವೆ, ಡಬಲ್ ಡೋರಿನ ಫ್ರಿಡ್ಜು, ಅದೇ 30,000 ರೂಪಾಯಿ ಆಗುತ್ತೆ ಅಂತೇಳಿ ಕುತ್ಕೊಂಡವ್ರೆ.
ಎಷ್ಟು ವರ್ಷದ್ದದ ಅಲ್ಲಿ ಫ್ರಿಜ್ಜು?
ಏ ಆಲೆ ಅಂಗಡಿ ತಗಾಲೆ 10-15 ವರ್ಷದ್ದಿರ್ಬೇಕದು. ಇವಾಗ ಅತ್ತೆ ಎಲ್ಲ ಮಾತಾಡ್ಕೊಂಡು ಅವ್ರ ತಕ್ಕ ತಗೊಂಡೈತೆ, ದುಡ್ಡೆಲ್ಲನ ಕೊಟ್ಟೈತೆ. ಆಲೆ ಹೆಚ್ಚು ಕಮ್ಮಿ ಒಂದು 30,000 ಕೊಟ್ಟಿರ್ಬೇಕು ಅವರಿಗೆ. 25-30 ಸಾವಿರ ದುಡ್ಡು ಇಸ್ಕೊಂಡವ್ರೆ. ಇಸ್ಕೊಂಡು ಇವಾಗ ಹಿಂಗೆ ಮಾತಾಡಿರಿ. ನಾ ಬಿಡಲ್ಲ ಕಣೋ. ಬಿಡಲ್ಲ ನಾವು. ಅದು ಯಾರು ಬರ್ತಾರೆ ಬರಲಿ ಹೇಳಕ್ಕೆ. ಕರೆಸ್ಲಿ, ಪರಮೇಶಪ್ಪನೇ ಕರೆಸ್ಲಿ. ನಾ ಬಿಡಲ್ಲ, ನಮಗೆ ಕೊಡಬೇಕು ಫ್ರಿಡ್ಜು ಅದೆಲ್ಲ ದೊಡ್ಡ ದೊಡ್ಡ ಐಟಮ್ ಏನೈತೆ ಅದನ್ನ ಕೊಟ್ಟು ನಮ್ಗೆ 25,000 ದುಡ್ಡು ಕೊಡಬೇಕು ಅಷ್ಟೇನೆ. ನಾ ಬಿಡಲ್ಲ ಬಿಡು. ನಮ್ಮ ಅಯ್ಯಪ್ಪ ಎಲ್ಲನ ಮಾಡ್ಕೊಂಡಿರೋದು, ಇವ್ರು ಬಂದೆಲ್ಲ ನೆಟ್ಟಗೆ ನೆರ್ಕಿರೋತ್ತಾಗಿ ನಮ್ಮ ಅಯ್ಯಪ್ಪನೇ ಇನ್ನು ರೂಮೆಲ್ಲ ಕಟ್ಸಿರೋದು. ಚಂತ ಮುಂದೆ ಬರೀ ಜಾಗ ಅಷ್ಟೇನೆ. ನಮ್ಮ ಅಯ್ಯಪ್ಪನೇ ಕಟ್ಸಿರೋದು. ಬಾಡಿಗೆ ಇಸ್ಕೊಂಡಿಲ್ವಂತಲ್ಲ. ಬಾಡಿಗೆ ಇಸ್ಕೊಂಬಂಗೆ ಕಟ್ಸಿದ್ದಾರೆ. ಇಸ್ಕೊಂಡಿಲ್ಲ, ಎಲ್ಲ ನಿಮಗೆ ಬೇಕು ಮಾಡ್ಕೊಂಡಿದ್ದಾರೆ. ಮಾಡ್ಕೊಂಡು ಇವಾಗ ಹಿಂಗೆ ಮಾತಾಡಿರಿ ಅದು ಹೆಂಗೆ ಸರಿ ಹೋಗುತ್ತೆ? ನಿಮ್ದೊಳ್ಳೆ ಕತೆ ಆತಪ್ಪ. ಅಲ್ಲ ನೋಡಿ ಹೆಂಗೆ ಮಾತಾಡ್ತಾ ಇದ್ರ. ನೀವು ಬೇಕಾಗಿತ್ತು ನೀವು ಮಾಡ್ಕೊಂಡ್ರಿ, ಬೇರೆಯವ್ರನ್ನ ಮಾತಾಡಿದ್ರೆ ಅದು ಹೆಂಗೆ ಸರಿ ಹೋಗುತ್ತೆ? ಅಲ್ಲ ಎದ್ದೇಳ್ರಿ, ಸೈಡಿಗೆ ಬರ್ರಿ. ಓ ಹೋ ಹೋ, ಅತ್ತಿಗಿನ್ನ ಜೋರಾಗಿದ್ಯಾ? ಹ್ಞೂ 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 ಅತ್ತಿಗಿನ್ನ ಜೋರಾಗೈತಮ್ಮ ಸೊಸೆದ್ ಬಾಯಿ. ಅದೇ ಮತ್ತೆ ಸಣ್ಣ ಮೀನು ಹೋಗಿ ದೊಡ್ಡ ಮೀನು ನುಂಗ್ತೊಂಬಂಗೆ. ಅಲ್ಲ ನೋಡಿ ಇವಳನ್ನ ನಮ್ಮ ಮೇಲೆ ಅವಾಜಾಕನ. ಓಹೋ ಅದಕ್ಕಿನ್ನ ಒಂದಿಟ್ಟು ಮುಂದಾಗೆ ಇದೆಯಾ ನೀನು?
ಅವೆಲ್ಲ ಮಾತಾಡಬೇಡ್ರಿ, ಸುಮ್ಮನೆ ಎದ್ದೇಳ್ರಿ. ಹಾಂ, ಅದೆಲ್ಲನ ನೀವು ಮಾತಾಡೋ ಅಂಥದ್ದೇನಿಲ್ಲ. ಅತ್ತಿಗಿನ ಮುಂದನ ಇರಲಿ ಹಿಂದನ ಇರಲಿ, ಅದೆಲ್ಲ ಏನು ನೀವು ಮಾತಾಡೋದು?
ಯಾಕೆ ಮಾತಾಡಬೇಡ ಅಂತೀಯ? ಹ್ಞೂ, ಮಾತಾಡೋದೆಯ. ಹ್ಞೂ, ಮಾತಾಡೋದೇನೆ ನಾವು. ಹ್ಞೂ, ಮತ್ತೆ ಹಂಗೆ ಜೋರು ಮಾಡ್ತಾಳ್ ಕಣೋ ನೀನು ಹೆಂಡ್ತಿ. ಹ್ಞೂ, ಆಲೇ ಬಂದವ್ರಿ ಅತ್ತೆ ಸೊಸೆ ಇಬ್ರು. ಎದ್ ನಡಿ ರಾಸಿಗೆ, ಒಳ್ಳೆ ಮಾತನ್ನ ಹೇಳ್ತಾ ಇದೀನಿ, ಎದ್ ನಡಿ ರಾಚಿಕೆ. ನಾ ಬಿಡಲ್ ಕಣೆ. ಅಲ್ಲ, ಫ್ರಿಡ್ಜೇನೆ 30,000 ರೂಪಾಯಿ, 33,000 ರೂಪಾಯಿ ಇವತ್ತು ಡಬಲ್ ಡೋರಿನ ಫ್ರಿಡ್ಜು. ಹ್ಞೂ, ಇವತ್ತು ಯೋಟ್ ಐತೆ ಎಂಬುದು ನಿನಗೇನು ಗೊತ್ತೇ? ಹಾಂ, ಡಬಲ್ ಡೋರಿನ ಫ್ರಿಡ್ಜ್ ಯೋಟು, ಹಾಂ, ಈ ಸಾಮಾನೆಲ್ಲ ಯೋಟು, ಎಲ್ಲ 50,000 ರೂಪಾಯಿ ಸಾಮಾನು ಆಗುತ್ತೆ. 20,000, 25,000 ಕೊಟ್ಟೈದ್ನಿ ಅಂತ ಹೇಳ್ತೀಯಲ್ಲ, ಹಾಂ, ನಾ ಬಿಡಲ್ಲ. ಹ್ಞೂ, ನಮಗೆ ಇಲ್ಲೋಡು ಫ್ರಿಡ್ಜಿಂದು ಅಲ್ಲಿ ನಮ್ಮದು ತಕ್ಕಡಿ 10,000 ಅದು ಅವಾಗ ತಂದಾಗ. ಹ್ಞೂ, ಇದೆಲ್ಲ ಅವಾಗ 20-25 ಸಾವಿರ ಆಗಿತ್ತು ಮಾಡ್ಸಾಕಿ. ಹ್ಞೂ, ಇವಾಗ ಯೋಟಾಗುತ್ತೆ. ಅದನ್ನೆಲ್ಲ ಲೆಕ್ಕ ಹಾಕ್ಯ, ಅದನ್ನೆಲ್ಲ ಲೆಕ್ಕ ಹಾಕ್ಯ ನಮಗೆ ಕೊಡತಕ ನೀನು ಮಾಡ್ಕೊಡ್ದು. ಅದೇ ಮತ್ತೆ. ಹ್ಞೂ, ಏನು ಮಸ್ತಾಗೈತೆ ಕಣೆ, ಕೊಡೆ. ನಿನ್ನಂತಳಗೆ ಯಾಕೆ ಬಿಡಬೇಕು? ಬಿಡಲ್ ಕಣೆ, ನಾವು ಬಿಡಲ್ಲ. ಹ್ಞೂ, ಕರ್ಸು, ನಮ್ಮ ಮಾಮನ್ನೇ ಕರ್ಸೆ, ಕರ್ಸು. ಮಸ್ತಾಗೈತೆ ಅಂತೀಯಲ್ಲ, ಏನು ನೀನೇನು ಕೊಟ್ಟಿದೀಯೇನೆ ನಮಗೆ? ಹಾಂ, ಏನು ನೀನು ಕೊಟ್ಟಿದೀಯ ನಮಗೆ? ಯಾಕೆ ಒಯ್ಯೋದು, ಯಾಕೆ ಒಯ್ಯೋದು? ತೆಗಿ ಸುಮ್ಮನೆ ಬಿಟ್ರೆ ನೋಡು. ಬಿಡು ಸುಮ್ಮನ, ಬಿಡೇ. ನನ್ನ ಸೊಸೆ ಮೇಲೆ ನನ್ನ ಕೈ ಮಾಡಿರ್ ನೋಡು. ಓ, ನಿನ್ ಸೊಸೆ ಅಂತಲೇ ನನ್ನ ಸೊಸೆ ಅಲ್ವೇನೆ? ಓ, ಏನು 50,000 ರೂಪಾಯಿ ಸಾಮಾನು ಇರೋದ್ನ 20-25 ಸಾವಿರ ಅಲ್ಲಿ ಲಟಕ್ಸಿ ನಾ ಬಿಡಲ್ಲ. ಹ್ಞೂ, ಡಬಲ್ ಡೋರಿನ ಪಿಡ್ದು ನಾವು ತಗೊಂಡೋಗ್ತೀವಿ ತೆಗಿ. ಹ್ಞೂ, ನಾವ್ಯಾತಕ್ಕೆ ಬಿಟ್ಟೆವು? ನಾ ಬಿಡಲ್ಲ. ಹ್ಞೂ, ನಮ್ದದು ಫ್ರಿಡ್ಜು, ನಾವು ಅವ ತಂಡಿರೋದು.
ಬಿಸಾಕ ಮಾತ ಸುಮ್ಮನೆ. ಹ್ಞೂ, ಯಾವ ಡಬಲ್ ಡೋರಿಂಗ್ ಫ್ರಿಡ್ಜ್ ತಗೊಂಡು ಏನು ಮಾಡ್ತೀಯತ್ತ? ಒಂದು ತರಕ್ಕಾಗುತ್ತತ್ತ ಅಂಗಡಿಗೇನೋ ಸಾಕು, ಸಿಂಗಲ್ ಡೋರಿಂದ ಒಂದು ತರಕ್ಕಾಗುತ್ತೆ. ಬಿಸಾಕಮ್ಮ, ಅವ್ರು ತೆಗ್ದತ್ತ ಆಚಿಕೆ. ಹ್ಞೂ, ಅವ್ರ ಸಾಮಾನು ಏನೇನೋ ತೆಗ್ದಾಕ್ಬಿಡು.
ಅಪ್ಪ, ದುಡ್ಡು ಕೊಟ್ಟಿದ್ದೀನಿ ಪರಮೇಶ್ ಮ್ಯಾಮ್ಗೆ. ಹಾಂ, ಪರಮೇಶ್ ಮ್ಯಾಮ್ ಅಂತಾಗೆ ಮಾತಾಡ್ಕೊಂಡು ದುಡ್ಡು ಕೊಟ್ಟಿದ್ದೀನಿ. ಅದಾಲೆ ಫ್ರಿಡ್ಜು ಹಳೇದಮ್ಮ, ಇನ್ನೇನು ಬಿಡು, ಏಟ ಒಟ್ಟು ಕೊಡು, ಅವೆಲ್ಲ ಹಳೆವಾಗ್ಯದವ ಅಲೇನೆ ಸಾಮಾನ. ಅದು ತಕಡಿನೂ ಆಗ್ಲೆಲ್ಲ ರಿಪೇರಿಗೆ ಬರೋದು ಕಣಮ್ಮ, ಅದು ರಿಪೇರಿಗೆ ಆಗ್ಲೆಲ್ಲ ತಾಣ ಸರ್ ಮಾಡಿಸ್ಕೊಂಬಂದಿದ್ದೀನಿ. ಎಲ್ಲ ಹಳೆ ಐಟಮ್ ಆಗೈತಿ ಹ್ಞೂ ಅಂತ ಹೇಳಿ ಅಯ್ಯಪ್ಪ ಹೇಳಿತ್ತು. ಹ್ಞೂ, 25,000ನ 30,000ನೇ ಕೊಟ್ಟಿದ್ದೀನಿ ಇವಾಗ. ಹ್ಞೂ, 30,000 ರೂಪಾಯಿ ದುಡ್ಡು ಹೆಚ್ಚು ಕಡಿಮೆ ಕೊಟ್ಟಿರೋದು. ಹ್ಞೂ, ಏನು ನಾನೇ ನಿನ್ನ ಕಳ್ಳಾರ್ ಕೊಟ್ಟಿಲ್ಲ, 30,000 ದುಡ್ಡು ಕೊಟ್ಟಿದ್ದೀನಿ. ಹ್ಞೂ, ಇವರು ದೊಡ್ಡದಾಗಿ ಇಲ್ಲಿ ಮಾಡ್ತಾ ಇದ್ದಾರೆ ಎಂಬ ಒಂದು ಹೊಟ್ಟೆ ಕಿಚ್ಚಿಗೆ ನಮ್ದೇನು ಮನೆ ಮಾತಾಡೋಣ, ನಮ್ದೇನು ನಡ್ಸೋಣ ಅಂತೇಳಿ ಬರ್ತಾರೆ ಇಲ್ಲಿ. ಹ್ಞೂ, ನಾವೇನು ಮಾಡೋಣ ಅಂತೇಳಿ ಹೊಟ್ಟೆ ಕಿಚ್ಚಿಗಾಗಿ ಬರೋರು ಇವರು. ಹ್ಞೂ, ಹೊಟ್ಟೆಊರಿಗಾಗಿನ ಹೊಟ್ಟೆ ಊರಿಗಾಗಿ ಬರೋ ಅಂತಾರೆ. ಏನು ಹೇಳ್ತೀಯಳು? ಹ್ಞೂ, ನೀವೊಬ್ರಿಗೆ ತೊಂದರೆ ಮಾಡಬೇಕು, ಒಬ್ರಿಗೆ ಹಾಳು ಮಾಡಬೇಕು, ಮಾಡ್ಕೊಂಡು ತಿಂತಾರಲ್ಲ ಎಂಬ ಒಂದು ಹೊಟ್ಟೆ ಕಿಚ್ಚಿಗೋಸ್ಕರ ಬಂದು ಹಾಳು ಮಾಡೋಕ್ಕೆ ಈ ರೀತಿ ಮಾತಾಡ್ತಾ ಇದ್ದಾರೆ ಅಷ್ಟೇನೆ.
ಫೋನ್ ಮಾಡಿ ಕರ್ಸಮ್ಮ. ಹ್ಞೂ, ಕರ್ಸು, ಆ ತಾತನೇ ಕರ್ಸು, ಕರ್ಸಿ ಅದೇನು ಮಾತಾಡು.
ಅವನು ಅವಾಗ ದುಡ್ಡು ಹಾಕಿ ತಂದಿರೋದು ಎಲ್ಲನ. ಹ್ಞೂ, ಅಂಗಡಿ ಬಂಡವಾಳ ಹಾಕಿ ಯೋಟ ನಮ್ಮ ಜಾಗದಾಗ ಐತೆ ನಮ್ಮದು ಅಂತೇಳಿ ಜೋರು ಮಾಡೋದಲ್ಲ. ಇವಾಗ ಯಾಕೆ ಇವಾಗಲೇ ಪರಮೇಶ್ ಮಾಮ ಫೋನ್ ಮಾಡಿ ಕರೆಸ್ತೀನಿ. ಹ್ಞೂ, ಕರೆಸ್ದಾಗ ಆ ಪರಮೇಶ್ ಮಾಮ ಏನು ಹೇಳುತ್ತೆ ಆಮೇಲೆ ನೀನು ಮಾತಾಡ್ಮಂತೆ. ನಾವು ದುಡ್ಡು ಕೊಟ್ಟಿದ್ದೀವಿ ಇಲ್ಲ, ಪರಮೇಶ್ ಮಾಮ ಮಾತಾಡಲಿ. ಬಿಡೆ, ಯಾಕೆ ಒಯ್ಯೋದು ನಿನ್ನಮ್ಮ, ಯಾಕೆ ಒಯ್ಯೋದು? ಪುಕ್ಸಟೆ ದುಡ್ಡು ಇದ್ದಾವೆ, ದುಡ್ಡು ಮಸ್ತಾಗೈತೆ, ಅದೆಲ್ಲ ಏನು ನೀನು ಮಾತಾಡೋದು? ಮುಚ್ಕೊಂಡಿರ್ಬೇಕು.
ಅಲ್ಲ ನೋಡಿ, ಏನೋ ಒಂದು ಒಳ್ಳೆ ಕೆಲಸ ಮಾಡ್ತಾ ಇದಾರಲ್ಲ ಬಿಡು ಅಂತ ಹೇಳಿ ಅವ್ರ ಬಾಯಾಗೆ ಮಾತೇ ಬರಲ್ಲ. ಅಲ್ಲ ನೋಡು, ಎಷ್ಟು ಇದನ್ನ ಮಾಡ್ತಾರೆ. ಏ, ನಾವೇನು ನಿಮ್ಮ ಕೈ ಒಡ್ಡು ಬೇಡ್ತೀವಿ? ನಾವು ಬೇಡಲ್ಲ ನಿಮ್ಮ ತಾಗೆ. ಓ, ನಾವು ಬರ್ತೀವಿ ನಿಮ್ಮ ಮನೆ ಬಾಗ್ಲಿಗೆ? ನಾವು ಬರಲ್ಲ ನಿಮ್ಮ ಮನೆ ಬಾಗಿಲಿಗೆ. ಹ್ಞೂ, ನಾವೇನೋ ನಿಮ್ಮ ಮನೆ ಬಾಗಿಲಿಗೆ ಬಂದಂಗೆ ನೀನು ಮಾತಾಡಬೇಕು. ಕರ್ಸು ಇವಾಗ. ಪರಮೇಶಪ್ಪ ಬರೋವರೆಗೂ ನಾವು ಬಿಡಲ್ಲ ಅಂಗಡಿ ಓಪನ್ ಮಾಡೋಕ್ಕೆ ಅಷ್ಟೇ. ಫ್ರಿಡ್ಜ್ ನಾವು ತಗೊಂಡೋಗ್ತೀವಿ. 30,000 ರೂಪಾಯಿ ಫ್ರಿಡ್ಜ್ ಡಬಲ್ ಡೋರಿಂದ ಇವತ್ತು. ಫೋನ್ ಮಾಡಲ್ಲ ಪಾಪ, ಅದ್ರಾಗೆ ಫೋನ್ ನಂಬರ್ ಐತೆ, ಫೋನ್ ಮಾಡಿ. ಪರಮೇಶಪ್ಪ ಅಂತ ಐತೆ ನೋಡು. ಹ್ಞೂ, ಪರಮೇಶ್ ಮಾವ ಅಂತ ಹಾಕೊಂಡಿದ್ದೀನಿ, ಮಾಡಿ ಹೇಳ್ತೀನಿ. ಹ್ಞೂ, ಪರಮೇಶ್ ಮಾಮ್ಗೆ ಫೋನ್ ಮಾಡಿ ಇಲ್ಲಿ ಕರೆಸ್ತೀನಿ. ಹ್ಞೂ, ಅಯ್ಯಪ್ಪನೇ ಬಂದು ಹೇಳಿ. ಮಾಮ ಹೇಳಿರಲ್ಲ. ಹ್ಞೂ, ನಮ್ಮ ಮಾಮಗೆ ಇಲ್ಲದೆಲ್ಲ ಹೇಳಿರ್ತೀಯ ನೀನೇನೆ. ಹ್ಞೂ, ನಮ್ಮ ಮಾಮ ಇನ್ನ ಕೊಡ್ಲೇಳು ಅಂತೈತಿ. ಹ್ಞೂ, ಯೋಟನ್ ಸಾಮಾನು ಐತಿ ಅಂತೇಳಿ ನಮ್ಮ ಮಾಮ ಹೇಳಿರ್ತಿ. ಹ್ಞೂ, ನೀನೇನೆ ಸುಮ್ಮನೆ ಸುಮ್ಮನೆ ಹುಟ್ಟಿಸ್ಕೊಂಡು 20,000 ಕೊಡು ಅಂತು 15,000 ಬರೋ ದುಡ್ಡು ಯಾರು ಬೇಡ ಅಂತಾರೆ ಇವಾಗ? ಯಾರು ಬೇಡ ಅಂಬಲ್ಲ. ಹ್ಞೂ, ಒಂದು 50,000 ಕೊಡು ಅಂತೇಳಿ ಹೇಳೈತೆ. ನೀನು 20-25 ಸಾವಿರ ನಮ್ಮ ಜಾಗದಾಗ ಐತೆ, ನಮ್ಮ ಇದ್ರಾಗೈತೆ, ನಮ್ಮ ತಬ್ಬಿಗೈತೆ ಅಂತೇಳಿ ಹಿಂಗೆ ಮಾಡಿದ್ಯಾ. ಓಯ್, ನಾನು ಒಳ್ಳೆ ನಂಬಿಕೆ ಉಳಿಸ್ಕೊಂಡಿರೋದಕ್ಕೆ ಇವತ್ತು ಪರಮೇಶ್ ಮಾಮನೇನೆ ನನ್ನ ಕೈಗೆ ಏನು ಎತ್ತ ಅಂತ ನೋಡ್ದಲೆ ಬೀಗ ಕೊಟ್ಟು ತಂದಿದ. ನಿಮ್ಮ ಕೈ ಕೊಟ್ಟಾಗಿಲ್ಲ. ಸಸಿಯಾಗಿ ನಿನಗೆ ನಂಬಿಕೆ ಉಳಿಸ್ಕೊಂಬ ಯೋಗ್ಯತೆ ಇಲ್ಲ. ಹಾಂ, ನಿನ್ನ ಕೈ ಕೊಟ್ಟೋಗಿಲ್ಲ, ನನ್ನ ಕೈ ಕೊಟ್ಟೋಗೈತಿ ಇವತ್ತು. ಹಾಂ, ತಗಳಮ್ಮ ಸಂಗೀತಮ್ಮ, ನೀನೇ ಮಾಡಿಬಿಡು ಅಂತ ಹೇಳಿ ನನ್ನ ಕೈ ಕೊಟ್ಟೈತಿ ಇವತ್ತು ಬೀಗನ. ಹ್ಞೂ, ನಿನ್ನ ಕೈ ಕೊಟ್ಟಿಲ್ಲ, ನೀನೇ ಯೋಚನೆ ಮಾಡು. ಹೆಂಡ್ತಿ ಆಗಿರೋಳ ಕೈಗೂ ಇವಳ ಕೈಗೂ ಕೊಟ್ಟಿಲ್ಲ, ಸಸಿ ಆಗಿರೋಳ ಕೈಗೆ ನಿನ್ನ ಕೈಗೂ ಕೊಟ್ಟಿಲ್ಲ. ಏನೋ ಮಾಡ್ತಾರೆ ಎಂಬ ಹೊಟ್ಟೆ ಕಿಚ್ಚಿಗೋಸ್ಕರ ಮಾಡ್ತಾರೆ ಬಿಡತ್ತೆ ಇವರು. ಏನೋ ಮಾಡ್ತಾರಲ್ಲ, ಇವ್ರಿಗೆ ಹಿಂಗೆ ಆಗಬೇಕು, ಏನೋ ಕೆಟ್ಟದ್ದೇ ಆಗಬೇಕು ಅಂತಾರೆ ಈ ರೀತಿ ಬಯಸ್ತಾರೆ. ಏನೋ ಇವ್ರಿಗೆ ಹಿಂಗೆ ಆಗ್ಬಿಡುತ್ತಲ್ಲ, ಹಿಂಗಾದ್ರೆ ಹೆಂಗೆ ಅಂತೇಳಿ ಈ ರೀತಿ ಮಾಡ್ತಾರೆ ಇವರು. ಓ, ನೀವು ಮಾಡೋದ್ಕೇನಲ್ಲ ಕಣೆ, ನಮ್ದಿರೋದಕ್ಕೆ ನಾವು ಕೇಳೋದು. ಹ್ಞೂ, ನಮ್ದಿರೋದಕ್ಕೆ ಅಲ್ವೇ ನಾವು ಕೇಳೋದೇನು? ನಾವೇನು ಸುಮ್ಮ ಸುಮ್ಮನೆ ಕೇಳ್ತೀವಿ? ನಮ್ದು ಇಲ್ಲಿ ಐತೆ. ಹ್ಞೂ, ಅದಕ್ಕಾಗಿ ನಾವು ಕೇಳಕ್ಕೆ ಬಂದಿರೋದು. ಅದೇ ಮತ್ತೆ. ಹ್ಞೂ, ನಾವು ಇದ್ದಿದ್ದಂಗೆ ಕೇಳಿದ್ರೆ ಕೆಟ್ಟಾರು. ಹ್ಞೂ, ಕೆಟ್ಟಾರಾದ್ರೂ ಪರವಾಗಿಲ್ಲ, ನಾವು ಮಾತಾಡ್ತೀವಿ. ಹ್ಞೂ, ಕೆಟ್ಟಾರಾದ್ರೂ ಪರವಾಗಿಲ್ಲ ನಾನು. ಓ, ಅದು ಯಾರು ಬರ್ತಾರೆ ಬರಲಿ, ಹೇಳಕ್ ನೋಡೋಣ. ಅದು ಹೆಂಗೆ ಬಿಡ್ತಾರೆ? 20-25 ಸಾವಿರ, 30,000 ಕೊಟ್ಟೈದ್ನಿ ಅಂತಾಳಲ್ಲ, ಫ್ರಿಡ್ಜ್ 30,000 ಆಗುತ್ತೆ. ಸೋಕೆಸ್ ಇದು ಮಾಡ್ಸಕ್ಕೆ 5,000 ರೂಪಾಯಿ, ತಕಡಿ 10,000 ರೂಪಾಯಿ, ಎಲ್ಲ 50,000 ರೂಪಾಯಿ ಸಾಮಾನು ಐತಿ. ಹ್ಞೂ, ಎಲ್ಲ 50,000 ರೂಪಾಯಿ ಸಾಮಾನು ಅಂತಾರೆ. ಯಾರು ಕೊಟ್ಟರು ನೀನು ಇವಾಗ 50,000 ರೂಪಾಯಿ ಸಾಮಾನು ಅಂತಾರೆ. 50,000 ರೂಪಾಯಿ ಸಾಮಾನು ಅದು ಹೆಂಗೆ ಬಿಡ್ತಾರೆ ನಿನ್ಗೆ 25-30 ಸಾವಿರಕ್ಕೆ? ಹಾಂ, ಅದು ಹೆಂಗೆ ಬಿಡ್ತಾರೆ ಹೇಳು? ನೀನು ಸೌಕಾತಿ ಅಂತ ಬಿಡೋಕ್ಕಾಗುತ್ತೆ? ನೋಡಿದ್ರಲ್ಲ ವೀಕ್ಷಕರೇ, ಇವತ್ತು ಅಂಗಡಿ ಓಪನಿಂಗ್ ಮಾಡೋಣ ಅಂತಿದ್ವಿ, ಬಂದು ಅಡ್ಗಾಲ ಹಾಕ್ಬಿಟ್ರು. ಅತ್ತೆ ಸೊಸೆ ಇಬ್ರು. ಅದಕ್ಕೆ ಇವಾಗ ಆ ಪರಮೇಶ್ ಅದನ್ನು ಕರೆಸ್ಬಿಟ್ಟು ಅದೇನು ಮಾತಾಡ್ಕೊಂಡು ಆಮೇಲೆ ಅಂಗಡಿ ಓಪನಿಂಗ್ ಮಾಡೋದು. ಯಾಕೆ ಸುಮ್ಮನೆ ಇವ್ರ ಹತ್ರ ಜಗಳ ಆಡೋದು? ನೋಡ್ತಾ ಇರಿ, ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.